Karnataka SC/ST ಅಲೆಮಾರಿ ಅಭಿವೃದ್ಧಿ ನಿಗಮ, ಸಮಾಜ ಕಲ್ಯಾಣ ಇಲಾಖೆ ಮತ್ತು ಕೋರಮ ಕೊರಚ ಜನಾಂಗದ ಮಾನ್ಯ ಅಧ್ಯಕ್ಷರಾದ ಶ್ರೀಮತಿ ಪಲ್ಲವಿರವರು ಬೆಂಗಳೂರಿನ ಜಿಲ್ಲಾ ಅಧ್ಯಕ್ಷರಾದ ಶ್ರೀಮತಿ ಪ್ರತಿಭಾವರ ಮೇಲೆ ಹಲ್ಲೆ ಮಾಡಿರುವುದನ್ನು ಖಂಡಿಸಿ, ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ನೀಡುವಂತೆ ಆಗ್ರಹಿಸಿ ಇಂದು ಕಲಬುರಗಿ ಜಿಲ್ಲೆಯಲ್ಲಿ ಅಖಿಲ ಕರ್ನಾಟಕ ಕುಳುವ ಮಹಾಸಂಘ ಕಲಬುರಗಿ ಘಟಕದ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಪರಿಶಿಷ್ಟ ಜಾತಿ ಅಲೆಮಾರಿ ನಿಗಮದ
ಲಕ್ಷ್ಮಣ, ಮುಂದೆ ಬಾ, ಮುಂದೆ ಬಾ ಕಡೆ.
5ನೇ ತಾರೀಕಿಗೆ ಒಂದು ಬೆಂಗಳೂರಲ್ಲಿ ಎಚ್ ಆಂಜನೇಯ ಸಾಹೇಬರು ಮಾಜಿ ಮಂತ್ರಿ ನೇತೃತ್ವದಲ್ಲಿ ಒಂದು ಸಭೆಯನ್ನು ಕರೆಯಲಾಗಿರುತ್ತೆ. ಆ ಸಭೆಯಲ್ಲಿ ನಮ್ಮ ಸಮುದಾಯದ ಒಬ್ಬ ಹೆಣ್ಣು ಮಗಳು ಈ ಅಲೆಮಾರಿ ನಿಗಮದ ಅಧ್ಯಕ್ಷರಾಗಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರ ಮೇಲೆ ಹಲ್ಲೆ ಆಗಿರೋ ವಿಷಯವನ್ನು ಕುರಿತು ಈ ದಿನ ನಾವು ಪ್ರತಿಭಟನೆ ಮಾಡಿ ಮುಖ್ಯಮಂತ್ರಿಯವರಿಗೆ ಮನವಿ ಸಲ್ಲಿಸಲಿಕ್ಕೆ ಬಂದಿದ್ದೀವಿ. ಈ ದಿನ ಬಂದಿರತಕ್ಕಂಥ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೂ ಮೊದಲನೇದಾಗಿ ಸ್ವಾಗತವನ್ನು ಬಯಸ್ತೀನಿ. ಅದೇ ರೀತಿಯಾಗಿ ಮಹಿಳೆ ಒಂದು ಅಲೆಮಾರಿ ಮಹಿಳೆಯ ಮೇಲೆ ಹಲ್ಲೆಯಾಗಿದೆ ಅಂದ್ಕೊಂಡು ಇನ್ನು ಬೇರೆ ಬೇರೆ ನಮ್ಮ ರೈತ ಸಂಘದ ಮುಖಂಡರು ಕೂಡ ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಿದ್ದಾರೆ. ಅವರು ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೀನಿ. ಅದೇ ರೀತಿಯಾಗಿ ಇನ್ನೋರ್ವ ಶಾಸ್ತ್ರಿ ಅಂತ ಅಣ್ಣವರು ಕೂಡ ಅವರು ಒಂದು ಮಹಿಳೆ ಅಂದರೆ ಯಾವುದೇ ಜಾತಿಯವರಾಗಿರಲಿ, ಒಬ್ಬ ಮಹಿಳೆ ಮೇಲೆ ಈ ರೀತಿ ಕೃತ್ಯವನ್ನು ನಡೆಯಬಾರ್ದು, ಅದು ನಡೆದಿದೆ, ಅದು ಖಂಡನೀಯ, ನಾವು ಕೂಡ ಅದರಲ್ಲಿ ಪಾಲ್ಗೊಳ್ತೀವಿ ಅಂತ ಹೇಳ್ಬಿಟ್ಟು ಅವರು ಕೂಡ ಬಂದಿದ್ದಾರೆ. ಈ ಒಂದು ಪ್ರತಿಭಟನೆಗೆ ಸಹಕಾರ ಮಾಡಿದ್ದಕ್ಕೆ ಅವರು ಕೂಡ ಧನ್ಯವಾದಗಳನ್ನು ಹೇಳುತ್ತಾ, ಅದೇ ರೀತಿಯಾಗಿ ನಮ್ಮ ಕೊರಮ ಮತ್ತು ಕೊರಚ ಸಮುದಾಯದ ಹೆಣ್ಮಕ್ಳು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸುತ್ತಾ, ಅದೇ ರೀತಿ ಇನ್ನೋರ್ವ ಎಲ್ಲ ನಮ್ಮ ಸಮಾಜದ ಬಂಧುಗಳು ಎಲ್ಲರೂ ಸೇರಿ ಈ ಒಂದು ಪ್ರತಿಭಟನೆಯಲ್ಲಿ ಇದು ಆಗಿರ್ತಕ್ಕಂಥ ವಿಷಯವನ್ನು ಖಂಡಿಸ್ತಾ ಇದ್ದಾರೆ. ಆ ದಿನ ಏನಾಯಿತು ವಿಷಯ ಅಂತಂದರೆ, 5ನೇ ತಾರೀಕಿಗೆ ಸಾಹೇಬರು ಒಂದು ಸಭೆಯನ್ನು ಕರೀತಾರೆ. ಅಲೆಮಾರಿ ಸಮುದಾಯಗಳ ಒಕ್ಕೂಟದ ಒಂದು ಸಭೆ. ಅಲೆಮಾರಿ ಸಮುದಾಯದಲ್ಲಿ ಒಟ್ಟು 74 ಜಾತಿಗಳು ಬರುತ್ತೆ. 51 ಪರಿಶಿಷ್ಟ, 23 ಪರಿಶಿಷ್ಟ ಪಂಗಡ. ಈ ರೀತಿ ಬರ್ತಕ್ಕಂಥ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿಯ 51 ಅಲೆಮಾರಿ ಸಮುದಾಯದ ಮುಖಂಡರುಗಳ ಒಂದು ಪೂರ್ವಭಾವಿ ಸಭೆ ಕರೀತಾರೆ. 4ನೇ ತಾರೀಕಿಗೆ ಆಂಜನೇಯ ಸಾಹೇಬರು ಫೇಸ್ಬುಕ್, ವಾಟ್ಸಪ್ಪಲ್ಲಿ ಒಂದು ಸಂದೇಶ ಕಳಿಸ್ತಾರೆ. ಇಡೀ Karnataka ರಾಜ್ಯದ ಅಲೆಮಾರಿ ಮುಖಂಡರುಗಳು 5ನೇ ತಾರೀಕು ಗಾಂಧಿ ಭವನದಲ್ಲಿ ಸೇರಬೇಕು, ನಿಮಗೆ ನಿಮ್ಮೆಲ್ಲರಿಗೂ ಅಲೆಮಾರಿ ಸಮುದಾಯದವರಿಗೆ ನಾನು ಧ್ವನಿಯಾಗಿ ಸರ್ಕಾರದಲ್ಲಿ ಸಿಗತಕ್ಕಂಥ ಸೌಲಭ್ಯಗಳನ್ನ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಆ ಸಭೆಗೆ ಆಹ್ವಾನ ಮಾಡ್ತಾರೆ. ಅದನ್ನು ನಾವು ನೋಡಿಕೊಂಡು ನಾವು ಕೆಲವೊಂದಷ್ಟು ಮುಖಂಡರುಗಳಲ್ಲಿ ಆ ಸಭೆಗೆ ಹೋಗಿರ್ತೀವಿ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ಅಲ್ಲಿ ಎರಡು ಸಮುದಾಯನ ಹೊರತುಪಡಿಸಿ ಕೊರಮ ಮತ್ತು ಕೊರಚ ಸಮುದಾಯಗಳನ್ನ ಕೈಬಿಟ್ಟು ಬರೀ 49 ಸಮುದಾಯದವರು ಮಾತ್ರ ಈ ಅಲೆಮಾರಿ ಇದರಲ್ಲಿ ಬರುತ್ತೆ, ಇವ್ರನ್ನ ಕೈ ಬಿಡಬೇಕು ಅನ್ನೋ ಒಂದು ಹುನ್ನಾರ ನಡೆದಿರುತ್ತೆ. ಆ ಸಂದರ್ಭದಲ್ಲಿ ಕೊರಮ ಮತ್ತು ಕೊರಚ ಸಮುದಾಯದ ಮುಖಂಡರುಗಳು ನಾವು ಅಲ್ಲಿ ವಿರೋಧ ವ್ಯಕ್ತಪಡಿಸ್ತೀವಿ. ಆಗ ಏನಾಗುತ್ತೆ, ಸಮಾಜ ಕಲ್ಯಾಣ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಎಚ್ ಆಂಜನೇಯ ಸಾಹೇಬರು ಮಧ್ಯಪ್ರವೇಶ ಮಾಡಿ, ಇಲ್ಲ 49 ಇಲ್ಲ, ನಿಮ್ಮನ್ನು ಒಳಗೊಂಡಂಗೆ ಮತ್ತೊಂದು ಸಭೆ ಕರೆಯೋಣ, ಇಲ್ಲಿಗೆ ಈ ಸಭೆ ಮುಗಿಸೋಣ, ಯಾರು ಕೂಡ ಕಿತ್ತಾಡಬೇಡ್ರಿ ಅನ್ನುವಂಥ ಸಮಾಧಾನವನ್ನು ಮಾಡಿ ಎಲ್ರಿಗೂ ತಿಳಿ ಹೇಳಿ ಅಷ್ಟೊತ್ತಿಗೆ 2:30 ಗಂಟೆ ಸಮಯ ಆಗಿರುತ್ತೆ. ಆವಾಗ ಊಟಕ್ಕೆ ಎಲ್ಲರೂ ಹೊರಡ್ತೀವಿ.